ಪಾಠ ಹದಿನೇಳು ಸಿಗಡಿ ಯಾಕೆ ಒಣಗಲಿಲ್ಲ? ಗದ್ಯ ಪಂಜೆ ಮಂಗೇಶರಾಯರು. ಈ ಪಾಠವನ್ನು ಓದಿ ಹೇಳಿ, ಓದಿಸಿ, ಅಭಿನಯ ಮಾಡಿಸಿ. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು, ಅವನ ಅಜ್ಜಿ, ಹೀಗೆ ನಾಲ್ವರು ವಾಸವಾಗಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ.
ಪಾಠ ಹದಿನೇಳು ಸೀಗಡಿ ಯಾಕೆ ಒಣಗಲಿಲ್ಲ? ಗದ್ಯ ಪಂಜೆ ಮಂಗೇಶರಾಯರು. ಈ ಪಾಠವನ್ನು ಓದಿ ಹೇಳಿ, ಓದಿಸಿ, ಅಭಿನಯ ಮಾಡಿಸಿ. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು, ಅವನ ಅಜ್ಜಿ, ಹೀಗೆ ನಾಲ್ವರು ವಾಸವಾಗಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ. ಹೀಗಿರಲು ಒಂದು ದಿನ ಆ ಬೆಸ್ತನು ಬಲೆಯನ್ನ ತೆಗೆದುಕೊಂಡು ಸಣ್ಣ ದೋಣಿಯಲ್ಲಿ ಕೂತುಕೊಂಡು ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೋದನು. ಅವನ ಹೆಂಡತಿಯು ಮೀನು ಮಾರುವುದಕ್ಕೆ ಪೇಟೆಗೆ ಹೋದಳು. ಮನೆಯಲ್ಲಿ ಅಜ್ಜಿಯು ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುತ್ತಿದ್ದಳು. ಬೆಸ್ತ ಬೆಸ್ತನ ಮಗು ಒಂದು ಚಾಪೆಯ ಮೇಲೆ ಅಳುತ್ತಾ ಇತ್ತು. ಮುದುಕಿಯು ಜಗುಲಿಯ ಮೇಲೆ ಕೂತುಕೊಂಡು ಒಂದು ಕೈಯಿಂದ ಮಗುವಿನ ಬೆನ್ನನ್ನು ತಟ್ಟುತ್ತಾ ಮತ್ತೊಂದು ಕೈಯಿಂದ ಕಾಗೆಗಳನ್ನು ಒತ್ತುತ್ತಾ ಇದ್ದಳು.
ಹೊತ್ತು ಇಳಿಯಿತು. ಸಮುದ್ರಕ್ಕೆ ಹೋದ ಬೆಸ್ತನು ಪೇಟೆಗೆ ಹೋದ ಅವನ ಹೆಂಡತಿಯು ಮನೆಗೆ ಬರುವ ಹೊತ್ತಾಯಿತು. ಆಗ ಮುದುಕಿಯು, ಬಿಸಿಲು ಇಳಿಯಿತು, ಇನ್ನು ಈ ಸೀಗಡಿ ಮೀನನ್ನು ಗೋರಿ ಒಳಗೆ ತರುತ್ತೇನೆ ಎಂದು ಹೇಳಿ ಅಂಗಳಕ್ಕೆ ಇಳಿದು ಸೀಗಡಿ ಮೀನನ್ನು ಮುಟ್ಟಿ ನೋಡಿದಳು. ಸೀಗಡಿ ಒಣಗಿರಲಿಲ್ಲ.
ಆ ಮುದುಕಿ ಸಿಗಡಿ ಸಿಗಡಿ, ನೀನು ಯಾಕೆ ಒಣಗಲಿಲ್ಲ ಎಂದು ಹೇಳಿದಳು.
ಅದಕ್ಕೆ ಸೀಗಡಿ, ಅಜ್ಜಿ ಅಜ್ಜಿ, ಹುಲ್ಲು ಬೆಳೆದು ಬಿಸಿಲು ತಾಗದೆ ಇದ್ದರೆ ನಾನು ಹೇಗೆ ಒಣಗಲಿ? ನೀನು ನನ್ನನ್ನು ಯಾಕೆ ಕೇಳುತ್ತೀ? ಹುಲ್ಲನ್ನು ಕೇಳು ಎಂದಿತು.
ತರುವಾಯ ಮುದುಕಿ ಹುಲ್ಲಿನ ಬಳಿಗೆ ಹೋಗಿ, ಹುಲ್ಲೇ ಹುಲ್ಲೇ, ನೀನು ಯಾಕೆ ಬಿಸಿಲಿಗೆ ಅಡ್ಡವಾದಿ ಎಂದು ಕೇಳಿದಳು. ಅದಕ್ಕೆ ಹುಲ್ಲು, ಅಜ್ಜಿ ಅಜ್ಜಿ, ಕರುವು ನನ್ನನ್ನು ತಿನ್ನದೇ ಇದ್ದರೆ ನಾನೇನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತಿ? ಕರುವನ್ನು ಕೇಳು ಎಂದಿತು. ತರುವಾಯ ಮುದುಕಿ ಕರುವಿನ ಬಳಿಗೆ ಹೋಗಿ ಕರುವಿನ ಬಳಿಗೆ ಹೋಗಿ, ಕರುವೇ ಕರುವೇ, ನೀನು ಯಾಕೆ ಹುಲ್ಲು ತಿನ್ನಲಿಲ್ಲ ಎಂದು ಕೇಳಿದಳು. ಅದಕ್ಕೆ ಕರು, ಅಜ್ಜಿ ಅಜ್ಜಿ, ಮನೆಯ ಹೆಣ್ಣು ನನ್ನನ್ನು ಬಿಚ್ಚಿ ಬಿಡದೇ ಇದ್ದರೆ ನಾನೇಗೆ ಹುಲ್ಲು ತಿನ್ನಲಿ? ನೀನು ನನ್ನನ್ನು ಯಾಕೆ ಕೇಳುತ್ತಿ? ಹೆಣ್ಣನ್ನು ಕೇಳು ಎಂದಿತು.
ಅಷ್ಟರಲ್ಲಿ ಆ ಬೆಸ್ತನ ಹೆಂಡತಿ ಮನೆಗೆ ಬಂದಳು. ಆಗ ಮುದುಕಿ ಅವಳ ಬಳಿಗೆ ಹೋಗಿ, ಹೆಣ್ಣೆ ಹೆಣ್ಣೆ, ನೀನು ಕರುವನ್ನು ಯಾಕೆ ಬಿಚ್ಚಿ ಬಿಡಲಿಲ್ಲ ಎಂದು ಕೇಳಿದಳು.
ಅದಕ್ಕೆ ಬೆಸ್ತ ಹೆಂಡತಿ, ಅಜ್ಜಿ ಅಜ್ಜಿ, ಮಗು ಅಳುವುದನ್ನು ನಿಲ್ಲಿಸದೇ ಇದ್ದರೆ ನಾನು ಹೇಗೆ ಕರುವನ್ನು ಬಿಚ್ಚಿ ಬಿಡಲಿ? ನೀನು ನನ್ನನ್ನೇ ಏಕೆ ಕೇಳುತ್ತಿ? ಮಗುವನ್ನು ಕೇಳು ಎಂದಿದಳು.
ತರುವಾಯ ಮುದುಕಿ ಮಗುವಿನ ಬಳಿಗೆ ಹೋಗಿ, ಮಗುವೇ ಮಗುವೇ, ನೀನು ಯಾಕೆ ಅಳುವುದನ್ನು ನಿಲ್ಲಿಸಲಿಲ್ಲ ಎಂದು ಕೇಳಿದಳು.
ಅದಕ್ಕೆ ಮಗು, ಅಜ್ಜಿ ಅಜ್ಜಿ, ಇರುವೆ ನನ್ನನ್ನು ಕಚ್ಚಿದರೆ ನಾನೇನು ಮಾಡಲಿ? ನೀನು ನನ್ನನ್ನು ಯಾಕೆ ಕೇಳುತ್ತಿ? ಇರುವೆಯನ್ನು ಕೇಳು ಎಂದಿತು. ತರುವಾಯ ಮುದುಕಿ ಇರುವೆ ಬಳಿಗೆ ಹೋಗಿ, ಇರುವೆ ಇರುವೆ, ನೀನು ಯಾಕೆ ಮಗುವನ್ನು ಕಚ್ಚಿದೆ ಎಂದು ಕೇಳಿದಳು.
ಅದಕ್ಕೆ ಇರುವೆ, ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನು ತಡೆದರೆ ನಾನೇನು ಮಾಡಲು? ನೀನು ಚಾಪೆಯನ್ನು ಮಡಚಿ ನನ್ನನ್ನು ಹೋಗಲಿಕ್ಕೆ ಬಿಡು, ನಾನು ಕಚ್ಚುವುದಿಲ್ಲ ಎಂದಿತು.
ಆಮೇಲೆ ಮುದುಕಿ ಮಗುವನ್ನು ಎತ್ತಿಕೊಂಡು ಚಾಪೆಯನ್ನು ಮಡಚಿದಳು. ಇರುವೆ ಕಚ್ಚದೆ ಹೊರಟು ಹೋಯಿತು.
ಮಗು ಅಳುವುದನ್ನು ನಿಲ್ಲಿಸಿತು. ಮಗುವಿನ ತಾಯಿ ಕರುವನ್ನು ಬಿಚ್ಚಿ ಬಿಡಿಸಿದಳು. ಕರು ಹುಲ್ಲು ತಿಂದಿತು. ಆಮೇಲೆ ಬಿಸಿಲು ಬಿತ್ತು, ಮೀನು ಒಣಗಿತು. ಮುದುಕಿ ಸೀಗಡಿಯನ್ನು ಗೋರಿ ಒಳಗೆ ತೆಗೆದುಕೊಂಡು ಹೋದಳು.